ಹೇಳ್ಬೋದು. ಹೇಳಿ ಸರ್.
ಸರ್, ಸೇವಕರು ಮತ್ತೆ ಕಾರ್ಮಿಕರಿಗೆ ವ್ಯತ್ಯಾಸ ಏನು
ಸರ್, ಇಲ್ಲಿ ಸೇವಕರು ಅಂದ್ರೆ ಯಾರು ಫ್ರೀಯಾಗಿ ಮಾಡ್ತಾ ಇಲ್ಲ, ಎಲ್ಲರೂ ಸಂಬಳ ತಗೋತಾ ಇದ್ದಾರೆ.
ಸರ್? ವ್ಯತ್ಯಾಸ ಹೇಳಿ ನನಗೆ. ಸೇವಕರು ಮತ್ತೆ ಕಾರ್ಮಿಕರಿಗೂ ಇರ್ತಕ್ಕಂಥ ವ್ಯತ್ಯಾಸ. ಇವರಂದ್ರೆ ಇವರು ಸಂಬಳ ತಗೋತಾರೆ, ಅವ್ರು ಸಂಬಳ ತಗೋ, ಕಾರ್ಮಿಕರು ಸಂಬಳ ತಗೊಳಲ್ವಾ?
ಅದನ್ನೇ ಕಾರ್ಮಿಕ ಸಂಬಳ ತಗೋತಾರೆ ಅಂತಾನೆ ಕಾರ್ಮಿಕರು ಅಂತ ಹೇಳೋದು.
ಸೇವಕರು ಸಂಬಳ ತಗೊಳಲ್ವಾ?
ಅದಕ್ಕೆ ಅವರು ಸೇವೆ ಆಗಲ್ಲ ಅದು.
ಇಲ್ಲ, ನನಗೆ ನೀವು ಪ್ರೆಷರ್ ಮಾಡಿ ಹೇಳ್ತಾ ಇದ್ದೀರಾ, ಏನಂತ
ಸರ್ ಈಗ
ಇಲ್ಲ ಇಲ್ಲ
ಸೇವಕರಲ್ಲ ನಾವು ಕಾರ್ಮಿಕರು ಹಂಗೆ ಅಂತ ಅಂತ ಇದ್ದೀರಾ. ಅದ್ರ ನಮ್ಮ ಅರ್ಥ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ
ಸರ್. ಈಗ ಸರ್, ನಾನೇನಾದ್ರೂ ಸೇವೆ ಮಾಡಿದ್ರೆ ಯಾರಿಗಾದ್ರೂ ಫ್ರೀಯಾಗಿ ಮಾಡೋದೇನೆ ನಿಜವಾದ ಸೇವೆ ಸರ್. ಯಾಕೆಂದ್ರೆ ನಾವು ಮತ್ತೆ ಅದಕ್ಕೆ ಏನಾದ್ರೂ ಕ್ಲೈಮ್ ಮಾಡಿದೆ ಅಂತಂದ್ರೆ ಅದು ಸೇವೆ ಆಗಲ್ಲ ಅದು.
Sir, police is a public servant.
ಹೌದು ಸರ್.
Servant ಅಂದ್ರೆ ಸರ್ವಿಸ್ ಮಾಡೋರೆ ಸೇವಕರೇ ಅಲ್ವಾ? ಇದನ್ನ ಹೆಂಗ್ ತಗೋತೀರಾ
ಹಂಗಂತ ಬಿಂಬಿಸಿದೀವಿ, ಆದ್ರೆ ಅದು ನಿಜವಾದ ಸೇವೆ ಅಲ್ಲ. ಅವರು ಒಂದು ಸ್ಯಾಲ್ರಿ ಕೆಲಸ ಮಾಡುವಂತ ಒಂದು ವ್ಯವಸ್ಥಿತವಾದ ವ್ಯವಸ್ಥೆ.
ಅಲ್ವಾ? ಅಲ್ವಾ? ಅದಕ್ಕೆ ನೀವು ಇದು ಎಕ್ಸ್ಪ್ಲೈನ್ ಏನು ಮಾಡ್ತಿದ್ದೀರಾ, ನೀವು ಅದು ಪರ್ಟಿಕ್ಯುಲರ್ ಆಗಿ ನಾವು ಸೇವಕರಲ್ಲ ಕಾರ್ಮಿಕರು
ಎಸ್ ಸರ್,
ಹೌದು ಸರ್, ಹೌದು ಸರ್.
ಹೌದು ಸರ್.
ಸೊ ಅದನ್ನು ನಾನು ಕೇಳ್ತಾ ಇದ್ದೀನಿ.
ಸರ್, ನಾವು ಹೇಳಿದ್ದು ನಾಯಕರು ಅಲ್ಲ, ಸೇವಕರು ಅಲ್ಲ, ನಾವು ಕಾರ್ಮಿಕರು ಅಂತ ಹೇಳಿದ್ವಿ
ಹೌದು,
ನಿಮ್ಮ ತೆರಿಗೆ ಹಣದಿಂದ
ಸರ್. ನಾಯಕರು ಅಂತಂದ್ರೆ ಸರ್, ಯಾವ ನಾಯಕರು ಒಂದು ರೋಡ್ ಮಾಡಿಲ್ಲ ಸರ್, ಸ್ವಂತ ಮನೆಯಿಂದ ದುಡ್ಡು ತಗೊಂಬಂದು ಈ ದೇಶನ ಕಟ್ಟಿಲ್ಲ ಸರ್. ಎಲ್ಲಾರು ನಮ್ಮ ಟ್ಯಾಕ್ಸ್ ದುಡ್ಡು
ನಾಯಕ ಅಂದ್ರೆ MLA MP ಅಂತ ಇದ್ದೀರಾ?
ಅಲ್ಲ, ನೀವು ಯಾರನ್ನ ಕರೆದ್ರು ನಾಯಕ ಅಂತಾನೆ.
ಇಲ್ಲ, ನೀವು
ಹೌದೌದು, ಚುನಾಯಿತ ಪ್ರತಿನಿಧಿ ನಾವ್ ಯಾರು ನಾಯಕರು ಅಂತ ಕರೀತಾ ಇದ್ವೋ ಅವ್ರು ಯಾರು ಮನೆಯಿಂದ ತಗೊಂಬಂದು ಈ ದೇಶನ ಕಟ್ಟಿಲ್ಲ.
ಚುನಾಯಿತ ಪ್ರತಿನಿಧಿ ಯಾರಿದ್ದಾರೆ ಅವರೆಲ್ಲ
ನಮ್ಮ ಟ್ಯಾಕ್ಸ್ ದುಡ್ಡು, ಜನಗಳ ಟ್ಯಾಕ್ಸ್ ದುಡ್ಡಲ್ಲಿ ಅಲ್ಲಿ ನಮ್ದು ಒಂದು ವರ್ಷಕ್ಕೆ ಕರ್ನಾಟಕ ಗೌರ್ಮೆಂಟ್ ಸರ್ಕಾರದಲ್ಲಿ 3,77,000 ಕೋಟಿ ದುಡ್ಡು ಕಲೆಕ್ಟ್ ಆಗುತ್ತೆ ಸರ್. ಆ ದುಡ್ಡಲ್ಲೇ ಈ ದೇಶ ಕಟ್ಟಿರೋದು ಸರ್, ನಮ್ ದುಡ್ಡಲ್ಲಿ ಅಂದ್ರೆ ಜನಗಳ ದುಡ್ಡಲ್ಲಿ
ನಮ್ಮ GPA holder ಅವನು ಅಷ್ಟೇ, ಅವನಿಗೆ ಕೆಲಸ
ಅಷ್ಟೇ ಸರ್.
ಹಾಂ, correct correct,
ಕೊಟ್ಟಿದ್ದೀವಿ ಮಾಡಬೇಕು ಅಷ್ಟೇ.
Correct correct correct
super super
ನೀವು
correct
super
simple ಆಗಿ
sir.
ಅವ್ರು ಸಹ ಅವ್ರ ದುಡ್ಡಲ್ಲಿ ಮಾಡಿದ್ರು ಮಾತೇ ಬರಬಾರ್ದು, ಅವರು ಅನ್ಕೋಬಾರ್ದು,
ಆಗಿ ಹೇಳಿದ್ರು.
ಹಾ ಎಸ್, ಅದಕ್ಕೋಸ್ಕರ ನಾವು ಕಾರ್ಮಿಕರು ಅಂತ ಹೇಳ್ತಾ ಇದೀವಿ ಸರ್.
ಅದು ಬಿಟ್ಟಾಕಿ.
ಏಕೆಂದ್ರೆ ಅವರು ಆಮೇಲೆ ಕಾರ್ಮಿಕರಿಗೂ ಮತ್ತೆ ಅದಕ್ಕೂ ಇನ್ನೂ ಒಂದು ವ್ಯತ್ಯಾಸ ಇದೆ ಸರ್. ಕಾರ್ಮಿಕ ಅಂತ ಬಂದ್ರೆ ಇಲ್ಲಿ ಹೈಕಮಾಂಡ್ ಅಂತ ಪ್ರಜೆಗಳು, ಕರ್ನಾಟಕ ಜನರು ಪ್ರತಿಯೊಬ್ಬರು ನಾವ್ ಹೇಳ್ದಂಗೆ ಆ ವ್ಯಕ್ತಿ ಕೆಲಸ ಮಾಡ್ಬೇಕು ಸರ್. 5 ವರ್ಷನೂ ನಾವ್ ಹೇಳ್ದಂಗೆ ಮಾಡ್ಬೇಕು. ನಮ್ಮೂರ್ಗೆ ಏನ್ ಬೇಕು ಅಂತ ನನಗೆ ಗೊತ್ತಿರುತ್ತೆ ಸರ್. ಎಲ್ಲೋ ಡೆಲ್ಲಿಯಲ್ಲಿ ಕೂತಿರೋನು ಅಥವಾ ಬೆಂಗಳೂರಲ್ಲಿ ವಿಧಾನಸೌಧದಲ್ಲಿ ಕೂತಿರೋನು ಗೊತ್ತಿರಲ್ಲ.
ಸರ್, ನೀವು ಸಮಾಜ ಸೇವೆ ಅಂತ ಏನು ಮಾಡಿದ್ದೀರಾ ಇದುವರೆಗೂ?
ನಮ್ಮ ಎಸ್ ಸರ್.
ಯಾಕಂದರೆ ಒಬ್ಬ ಸಚಿನ್ ತೆಂಡೂಲ್ಕರ್ ಇದನ್ನು ತಗೊಳ್ಳಿ ಚೆನ್ನಾಗಿದೆ ಅಂದರೆ ಜನ ಅದು ನೋಡ್ತಾರೆ.
ಹಾ ಸರ್. ಹಾ ಸರ್.
ಏನಕ್ಕಂದರೆ ಅವನ ಆಟ ಆಡಿ ಆಡಿ ನೋಡಿರ್ತಾರೆ, ಅವನ್ನ ಹೆಚ್ಚಿಗೆ ನೋಡಿರ್ತಾರೆ, ಮತ್ತು ಅವನು ಹೇಳೋದನ್ನು ಕಿವಿ ಕೊಟ್ಟು ಕೇಳ್ತಾರೆ.
ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ.
ಹಾ ಸರ್.
ಆ ಥರ ನೀವು ಏನು ಸಮಾಜ ಸೇವೆ ಇದಕ್ಕೆ ಮುಂಚೆ ಮಾಡಿದ್ದೀರಾ? ನೀವು ನೋಡಿ, ಒಬ್ಬ ಬರ್ತಾನೆ ದೇವಸ್ಥಾನಕ್ಕೆ ಹೋಗ್ತಾನೆ, ಹೊರಗೆ ಬರ್ತಾನೆ, ಹೋದ್ರೆ ಗುಂಡಿ ಬಿದ್ದಿರುತ್ತೆ ಅದನ್ನ ನೋಡಲ್ಲ.
ಹೌದು ಸರ್.
ಒಬ್ಬ ಆಫೀಸ್ ಇಟ್ಕೊಂಡಿರ್ತಾನೆ MLA, ಅವನ ಎದುರುಗಡೆ ಪಕ್ಕದ ರೋಡಲ್ಲೇ ಗುಂಡಿ ಬಿದ್ದಿರುತ್ತೆ ನೋಡಲ್ಲ. ಎಸ್, ಇದೆಲ್ಲ ಅಕ್ಸೆಪ್ಟೆಡ್. ನಾನು ಇದನ್ನೆಲ್ಲ ಎಕ್ಸಾಂಪಲ್ ಕೊಟ್ಟಂತ ನೀವು ಇಷ್ಟನ್ನೆಲ್ಲ ನೀವು ಕೇಳಬೇಕಾದ್ರೆ ಜನಕ್ಕೆ ತಿಳುವಳಿಕೆ ಕೊಡ್ತಾ ಇದ್ದೀರಾ, ಒಳ್ಳೆ ತಿಳುವಳಿಕೆ ಎಲ್ಲ ಕೊಡ್ತಾ ಇದ್ದೀರಾ.
ಹೌದು ಸರ್. ಹೌದು ಸರ್.
ನಿಮ್ಮನ್ನ ನಂಬಬೇಕಾದ್ರೆ ನೀವು ಸೇವೆ ಮಾಡಿರ್ಬೇಕು.
ಸಿ, ನಾನು ಅದನ್ನೇ ಹೇಳ್ತಾ ಇರೋದು.
ನೀವು ಕೂಡ ಸಮಾಜ ಸೇವೆ.
ಒಂದು ನಿಮಿಷ.
ಇರಿ ಇರಿ, ಆತರ ಪಡ್ಬೇಡಿ, ಆರಾಮಾಗಿ ಮಾತಾಡಿ.
ನೀವು ಕೂಡ
ಸರ್, ಈಗ ಆನ್ಸರು ನಿಮಗೆ ತುಂಬಾ ಚೆನ್ನಾಗಿ ಪ್ರಶ್ನೆ ಕೇಳಿದ್ರಿ. ಸೇವೆ ಏನ್ ಸರ್, ನಾವೇನು ಸಮಾಜ ಸೇವೆ ಮಾಡಿದ್ದೀರಾ, ನಮ್ಗೆ ಯಾಕೆ ಓಟ್ ಕೊಡಬೇಕು? ಕರೆಕ್ಟಾಗಿ ಹೇಳಿದ್ರಿ. ಇಲ್ಲಿ ಆ್ಯಕ್ಚುಲಿ ನಾವು ಹೇಳ್ತಾ ಇರೋದು, ಇಲ್ಲಿ ಯಾರೋ ಒಬ್ಬ ಸಂವಿಧಾನದಲ್ಲಿ ಹೇಳ್ತಿರೋಂಥ ಪ್ರತಿಯೊಂದು ವಿಷಯನೂ ನಾವೆಲ್ಲ 8ನೇ ಕ್ಲಾಸ್ ಅಂತೂ ಓದಿದ್ದೇವಲ್ಲ ಸರ್, ಇರೋಂಥ ಎಲ್ಲರೂ
ಇಲ್ಲ, ನೀವು ಒಳಗೆ ಬರೋಕ್ಕಾಗಲ್ಲ, 8ನೇ ಕ್ಲಾಸಲ್ಲಿ ಓದಿಲ್ಲ.
ಕರೆಕ್ಟ್ ಅಲ್ವಾ? ಅಟ್ಲೀಸ್ಟ್ 8ನೇ ಕ್ಲಾಸಲ್ಲಿ ಪೌರನೀತಿ ಅಂತ ಒಂದು ಸಬ್ಜೆಕ್ಟ್ ಇದೆ.
ನೀವು ನಮಗೆ ಗೊತ್ತಿಲ್ಲದೆ ಇರೋದನ್ನೆಲ್ಲ ಹೇಳಕ್ ಹೋಗ್ಬೇಡಿ.
ಇಲ್ಲ ಇಲ್ಲ, ಗೊತ್ತಿರೋದನ್ನೇ ಹೇಳ್ತೀನಿ
ನೀವು ಎಕ್ಸಾಂಪಲ್ ಕರೆಕ್ಟಾಗಿ ನೀವು ಮಾಡಿದ್ದ ಏನು ಸೇವೆ ಮಾಡಿದ ಅದೇ ನೀವೇನು ನಾವು ಪ್ರಜಾಕೀಯ .org ಹೋಗಿ ನೋಡ್ಕೋತೀವಿ ಎಲ್ಲ.
ಸರ್, ಅದನ್ನೇ ಹೇಳಕ್ ಬರ್ತಾ ಇದೀನಿ. ಉತ್ತರ ಕೇಳಿ ಕೇಳಿ ಕೇಳಿ. ಹಾ, ಹೌದು ಹೌದು, ನನ್ನ ಸೇವೆ ಹೇಳ್ತೀನಿ, ಇರಿ ಇರಿ ಸರ್, ಒಂದ್ ನಿಮಿಷ ದೇವರು.
ಸೇವೆ ಮಾಡಿರೋ ಬಗ್ಗೆ ಸೇವೆ ಬಗ್ಗೆ ಹೇಳಿ ಸರ್ ದಯವಿಟ್ಟು.
8ನೇ ಕ್ಲಾಸಲ್ಲಿ ನಾವು ಓದಿರೋ ಪೌರನೀತಿನಲ್ಲಿ ಚುನಾವಣಾ ಪ್ರತಿನಿಧಿ ನಿಲ್ಲಬೇಕಾಗಿರುವಂತಹ ಅರ್ಹತೆಗಳು ಅಂತ ಇರುತ್ತೆ, ಕರೆಕ್ಟ್ ಅಲ್ವಾ ಸರ್? ಈಗ ನಾನು ಜರ್ನಲಿಸ್ಟ್ ಆಗ್ಬೇಕಾದ್ರೆ ಅದಕ್ಕೊಂದು ಅರ್ಹತೆಗಳು ಅಂತ ನಿಮ್ಮ HR JDನಲ್ಲಿ ಹಾಕ್ತಾರೆ, ಹಾಕ್ತಾರೋ ಹಾಕಲ್ವಾ? ಹಾಕ್ತಾರೆ. ಅದಕ್ಕೊಂದಿಷ್ಟು ಸ್ಯಾಲ್ರಿ ಅಂತ ಫಿಕ್ಸ್ ಇರುತ್ತೆ. ಇಲ್ಲಿ ಎಲ್ಲರಿಗೂ ಎಲ್ಲರಿಗೂ ಅವರೇಜ್ ಅಂತೂ ಒಂದು 30ರಿಂದ 1 ಲಕ್ಷವರೆಗೂ ಸಂಬಳ ಅಂತೂ ಇದ್ದೇ ಇರುತ್ತೆ, ಕರೆಕ್ಟಾ?
ಬಿಡಿ ಬಿಡಿ. ಹಾಂ,
ಇರುತ್ತೆ, 30ರಿಂದ 1 ಲಕ್ಷವರೆಗೂ ಸಂಬಳ ಇರುತ್ತೆ ಅಟ್ಲೀಸ್ಟು. ಆದರೆ ಇಲ್ಲಿ ನಾವು ಹೇಳ್ತಾ ಇರೋದೇನಂದ್ರೆ, ಸಂವಿಧಾನನೇ ಕೇಳಿಲ್ಲ ನೀವು ಸೇವೆ ಮಾಡಬಾ ಅಂತ. ಅಲ್ಲಿ ಹೇಳ್ತಿರೋದೇ ನೋಡಿ, ನೀನು ಭಾರತದ ಪ್ರಜೆನಾ, ನಿನ್ಗೆ 25 ವರ್ಷ ವಯಸ್ಸಾಗಿದೆಯಾ, ಮಾನಸಿಕ ಸ್ಥಿಮಿತಿಯಲ್ಲಿದೆಯಾ, 2 ವರ್ಷಕ್ಕಿಂತ ಹೆಚ್ಚು ಕಾರಾಗೃಹದಲ್ಲಿ ನೀವು ಇರಬಾರ್ದು. ಅಂದ್ರೆ ಯಾವುದೋ ಒಂದು ಚಿಕ್ಕ ಚಿಕ್ಕ ಕೇಸು ಆರೋಪಗಳಾಗಿರ್ಬೋದು, ಆದ್ರೆ 2 ವರ್ಷಕ್ಕಿಂತ ಮೇಲೆ. ಯಾಕೆಂದ್ರೆ ನಮ್ಮಲ್ಲಿ ಮೋರ್ ದೆನ್ 60% myneta.info.com ಅಲ್ಲಿ ಹೋಗಿ ಚೆಕ್ ಮಾಡಿದ್ರೆ ನಮ್ಮ ಪ್ರತಿನಿಧಿಗಳು ಕ್ರಿಮಿನಲ್ ಕೇಸ್ನಲ್ಲಿ ಒಳಪಟ್ಟಿರೋರಾಗಿರ್ತಾರೆ.
ರೇಪ್ ಅಂಡ್ ಮರ್ಡರ್.
ಎಲ್ಲ ಇರುತ್ತೆ. ಅದೆಲ್ಲ ಇದ್ರೂ ಕೂಡ ನಾವು ಕ್ರಿಮಿನಲ್ಗಳನ್ನ ಆಯ್ಕೆ ಮಾಡ್ಬೋದು. ನಾನು ಇವ್ರು ಹೇಳ್ದಂಗೆ ಈ ವರ್ಷದಲ್ಲಿ 35,000 ರೂಪಾಯಿ ಟ್ಯಾಕ್ಸ್, ಡೈರೆಕ್ಟ್ ಟ್ಯಾಕ್ಸ್ ಕಟ್ಟೋದು ಸಮಾಜ ಸೇವೆ ಅಲ್ವಾ ಸರ್? ಹೇಳಿ. ಅದರಿಂದ ಏನು ಬರೋದೇ ಇಲ್ವಾ? 35,000ಕ್ಕೆ ಎಷ್ಟು ಸಿಮೆಂಟ್ ಬರುತ್ತೆ ಅಲ್ವಾ? ಈ ತರ ನಾನು ಕೊಡುಗೆ ಕೊಡ್ತಾನೆ ಇರ್ತೀನಿ ಸಮಾಜದಲ್ಲಿ. ನಾನು ಕೊಡ್ತಾ ಇರೋನು, ನಾನು ಹೇಳ್ತಿರೋದೇನಂತಂದ್ರೆ SOP. ಮತ್ತೆ ನಿಮಗೆ ಇನ್ನೊಂದು ಎಕ್ಸ್ಪ್ಲೈನ್ ಮಾಡ್ತೀನಿ. SOP ಅಂದ್ರೆ ಇದು ಒಂಥರ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್. ಅಂದ್ರೆ ಒಂದು ಪದ್ಧತಿಯಿಂದ ನಾವು ಕೆಲಸ ಮಾಡಬೇಕು. ಏನೋ ಒಂದು ಸುಮ್ಮನೆ ಜಾತ್ರೆ ತರ ಅವ್ನು ಬರ್ತಾನೆ, ಓಟ್ ಕೇಳ್ತಾನೆ, ಇವನ್ ಬರ್ತಾನೆ, ಅವ್ನು ಮಾತಾಡ್ತಾನೆ, ಇವನ ಹತ್ರ ಆ ಡಿವೈಸ್ ಇದೆ, ಆ ಡಿವೈಸ್ ಅದಿದೆ ಇದಿದೆ, ಎಲ್ಲ ಕುತೂಹಲ ಇರುತ್ತೆ. ಈ ವೆಬ್ಸೈಟ್ ಅಲ್ಲಿ ಅಲ್ಲ, ಕ್ಲೌಡ್ ಟೆಕ್ನಾಲಜಿ ಇರೋ ಟೈಮಲ್ಲಿ ಪೆನ್ ಡ್ರೈವ್, ಪೆನ್ ಡ್ರೈವ್ ಇರೋ ಟೈಮಲ್ಲಿ CD update ಆಗಿಲ್ಲ ಸರ್ ಯಾರೂ, ಆಯ್ತಾ? ಇವಾಗೆಲ್ಲ ಕ್ಲೌಡ್ ಟೆಕ್ನಾಲಜಿನಲ್ಲಿ ಇದೀರಿ ನಾವು ಅಲ್ವಾ?
ಕ್ಲೌಡಿಗೆ ಬಿಡ್ಬೇಕು ಸರ್.
ಅಲ್ಲ, ಇರ್ಲಿ ಇರ್ಲಿ, ಯಾರನ್ನೂ ಬಿಡೋದ್ ಬೇಡ. ನಮ್ಗೆ ಅದನ್ನ ನೋಡುವಂತ ಒಂದು ಕುತೂಹಲ. ಸಾರಿ, ನಾವು ಯಾರನ್ನೂ ದೂಷಣೆ ಮಾಡ್ತಿಲ್ಲ. ನಾವು ಒಂದು ವೆಬ್ಸೈಟ್ ಅಲ್ಲಿ ಏನ್ ಹೇಳ್ತಾ ಇದ್ರಿ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್. ಹಂಗಂದ್ರೆ ಏನ್ ಸರ್? ಒಂದು ಕೆಲಸ ಮಾಡ್ಬೇಕಾದ್ರೆ ಜನರನ್ನ ಆಡಳಿತದಲ್ಲಿ ತೊಡಗಿಸ್ಕೋಬೇಕು. ಯಾಕೆ ಅಂತಂದ್ರೆ ಕ್ಯೂನಲ್ಲಿ ನಿಂತ್ಕೊಂಡು ವೋಟ್ ಮಾಡ್ತೀರಾ ಸರ್?
ಮಾಡಿದಾರಲ್ಲ ಸರ್, ಕ್ಯೂನಲ್ಲಿ ನಿಂತ್ಕೊಂಡು ವೋಟ್ ಮಾಡಿದ್ದಾರೆ, ಎಷ್ಟೇ ಕಷ್ಟ ಆದ್ರೂ. ಎಷ್ಟೋ ಜನ ಅವರು ಕೈ ಕಾಲಾಗಲ್ಲ, ಕಾಲಲ್ಲಿ ಓಟ್ ಹಾಕ್ಸ್ಕೊಂಡಿದ್ದಾರೆ, ಮದುವೆ ಬಿಟ್ಟು ಬಂದು ಮದುವೆ ಮಾಡ್ಕೊಂಡು ಓಟ್ ಹಾಕಿದ್ದಾರೆ. ಇದೆಲ್ಲ ಮಾಡ್ತಾರೆ. ಏನಕ್ಕೆ? ಅದು ಒಂದು ಕೆಲಸ ಕೊಡ್ತಾ ಇದ್ದಾರೆ. ಅವರನ್ನು ಆಡಳಿತದಲ್ಲಿ ತೊಡಗಿಸ್ಕೋಬೇಕಲ್ವಾ?
ಸರ್, ನಾನು ನೀವು ಮಾಡಿದಂಥ ಸಮಾಜ ಸೇವೆ ಕೇಳಿದೆ.
ಅವ್ರು ಇರಿ ಸರ್, ಸಮಾಜ ಸೇವೆ ಹೇಳಿದ್ನಲ್ಲ.
ನೀವು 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 ನಾನು ಟ್ಯಾಕ್ಸ್ ಕಟ್ಟಿದ್ದು ಸಮಾಜ ಸೇವೆ ಇಲ್ವಾ ಅಂತ ಕೇಳಿದೆ.
ಹೌದು ಸರ್, ಸೇವೆ ಅಲ್ಲಲ್ಲ, ಒಂದ್ ನಿಮಿಷ ರೀ.
ಒಳ್ಳೆ ಉಪೇಂದ್ರ ಅನ್ನೋಕ್ಕೆ ಒಂದೇ ಲೈನಲ್ಲಿ.
ನಾನು ನನ್ನ ಹೆಂಡತಿ ಮಕ್ಕಳು ಇರೀರಿ.
ಸರ್, ಇಲ್ಲ, ಅಷ್ಟೇ ಸಾಕು ಸರ್, ಅಷ್ಟೇ ಆನ್ಸರ್ ನನಗೆ ಸಾಕು, ನನಗೆ ಅರ್ಥ ಆಗುತ್ತೆ.
ಓಕೆ, ನೀವು ನಿಮ್ಮ ಹೆಂಡತಿ ಮಕ್ಕಳದು SOP ಒಂದ್ಸಲ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ ಕೇಳಿ ಈಗ.
ಅರ್ಥ ಆಯ್ತು ಸರ್, ಅರ್ಥ ಆಯ್ತು.
ಅಲ್ಲ, SOP ಕೇಳಿಸ್ಕೊಳ್ಳಿ.
ಬೇರೆ ಏನಾದ್ರು ಪ್ರಶ್ನೆ ಇದೆಯಾ ಸರ್?
ಬೇರೆ ಕೇಳ್ತಾರೆ ಅಂತ
ಪ್ರಶ್ನೆ ಇದೆಯಾ
ಉಪೇಂದ್ರ ಅವರು ನಿಮ್ಮ ಪಾರ್ಟಿಗೆ ಫಂಡಿಂಗ್ ಮಾಡ್ತಿದ್ದಾರಾ?
ಇಲ್ಲ ಸರ್.
ಸರ್? ಇಲ್ಲಿ ಫಂಡಿಂಗ್ ಇಲ್ಲ. ಒಂದ್ ವಿಷಯ, ಇನ್ನೊಂದು ವಿಷಯ ಹೇಳ್ತೀನಿ ಕೇಳಿ. ಈಗ 90 ಲಕ್ಷ ಇದ್ದಿದ್ದಾಗ ಮತ್ತೆ ಎಷ್ಟೊಂದು ಜನ ಚುನಾವಣಾ ಆಯೋಗದವರು ಸೀಸ್ ಮಾಡಿರೋದನ್ನ ನೀವೇ ಪ್ರಕಟ ಮಾಡ್ತೀರಾ, ಕರೆಕ್ಟ್ ಅಲ್ವಾ ಸರ್? ಆದ್ರೆ ಯಾರನ್ನೂ ಅನರ್ಹ ಮಾಡಿಲ್ಲ, ಅದನ್ನು ನೀವು ಪ್ರಶ್ನೆ ಮಾಡ್ಬೇಕು ಸರ್. ಯಾವ್ಯಾವ್ದನ್ನ ಪ್ರಶ್ನೆ ಮಾಡ್ತಾ ಇದ್ದೀರಾ? ನಾನು ಸೇವೆ ಮಾಡಿದ್ದೀನಾ ಇಲ್ವಾ? ಆದ್ರೆ ನಾನು ಒಂದು ಅನಾಥಾಶ್ರಮಕ್ಕೆ ಹೋಗಿ ಮಾಡಿರ್ತೀನಿ, ಅದನ್ನ ತೋರಿಸ್ಕೊಂಡ್ರೆ ಅದು ಅಸಹ್ಯ ಸರ್, ಅದು ಅಸಹ್ಯ, ತೀರಾ ಅಸಹ್ಯ.
ಹಂಗಲ್ಲ ಇದು.